ಹ್ಞೂ.
ಎಪ್ಪತ್ತು ಮೂರನೆಯ ಶ್ಲೋಕ
ಹ್ಮ್
ಇಂದಿನ ಆಧಾರದ ವಿಷಯವಾಗಿದ್ದು,
ಹ್ಮ್
ನಿನ್ನೆಯ ಶ್ಲೋಕದಲ್ಲಿ
ಹ್ಮ್
ಜ್ಞಾನಿಗೆ ಯಾವುದನ್ನ ಮಾಡಬೇಕು ಅಥವಾ ಬಿಡಬೇಕು ಎನ್ನುವ
ಹ್ಮ್ ಹ್ಮ್
ಕರ್ತೃತ್ವ ಬುದ್ಧಿನೂ ಆತನಿಗೆ ಇಲ್ಲ.
ಹ್ಮ್
ಇಲ್ಲದಾಗಿ ಕೂಡ ಇವನು ವಿಧಿಯ ಲಲಾಟ,
ಹ್ಮ್
ವಿಧಿಯ ಲಲಾಟವನ್ನು ಬಲ್ಲವರು ಆರು ಅಂತ
ಹ್ಮ್
ಕೆಲವು ಜ್ಞಾನಿಗಳು ಒಂದು ಪದ್ಯವನ್ನು ಹೇಳಿದ್ದಾರೆ.
ಹ್ಮ್
ಅದು ವಿಧಿ ನೇಮ ವಿಧಿಗೆ ಗೊತ್ತು ಅಂತ.
ಹ್ಮ್
ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರ್ದದ ಅಂತ ಬರದವನಿಗೆ ಗೊತ್ತು.
ಹ್ಮ್
ಹಾಗಾಗಿ ಅದು ವಿಧಿಯ ನೇಮದಂತೆ ನಡೆಯುತ್ತದೆ.
ಹ್ಮ್
ಯಾರದು ಅಂದ್ರೆ ಈ ರೀತಿ ತಿಳಿದುಕೊಂಡಂತ ಜ್ಞಾನಿಗೆ.
ಹ್ಮ್
ಅಂದಾಗ ಆತನಲ್ಲಿ ರಾಗನೂ ಇಲ್ಲ, ದ್ವೇಷ ಇಲ್ಲ,
ಹ್ಮ್
ಮಾಡಬೇಕು ಅನ್ನುವುದು ಇಲ್ಲ.
ಹ್ಮ್
ಆದ್ದರಿಂದ ಆತನನ್ನ ಬಿಟ್ಟು ಬೇರೆ ಯಾವುದೇ ಪದಾರ್ಥ ವಸ್ತು ಇಲ್ಲ.
ಹ್ಮ್
ಕಾರಣ ನಾನೇ ಎಲ್ಲಾ ಕಡೆ ಸರ್ವಾತ್ಮಕ ಸ್ವರೂಪನಾಗಿದ್ದೇನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹೇಳಿದಾಗ ಇದನ್ನು ಕೇಳಿದ ನಂತರ
ಹ್ಮ್
ಎಲ್ಲವೂ ನಾನೇ ಅಂತ ಹೇಳಿದಂಗಾಯ್ತ್ರಿ.
ಹ್ಮ್
ಅಂದರೆ ಈ ನಿಮ್ಮ ಹೇಳಿಕೆಗೆ ಪ್ರಮಾಣವೇನು?
ಹ್ಮ್
ಎಲ್ಲವೂ ನಾನೇ ಅಂತ ಹೇಳ್ತಾರೆ,
ಹ್ಮ್
ಆದ್ರೆ ಇದಕ್ಕೆ ಪ್ರಮಾಣ
ಹ್ಮ್ ಹ್ಮ್ ಹ್ಮ್
ಯಾವುದು? ಮತ್ತು ನಾಮರೂಪಾತ್ಮಕವಾಗಿ ಭಿನ್ನ ರೂಪದಿಂದ ಈ ಪ್ರಪಂಚವೇ ತೋರಲು
ಹ್ಮ್ ಹ್ಮ್
ಪ್ರಪಂಚ ಹೇಗೆ ತೋರುತ್ತದೆ ಅಂದರೆ ಪ್ರತ್ಯಕ್ಷವಾಗಿ ನಾನಾ ರೀತಿಯ ಹೆಸರಿನಿಂದ ನಾನಾ ಪ್ರಕಾರದ ರೂಪದಿಂದ
ಹ್ಮ್ ಹ್ಮ್
ಬೇರೆ ಬೇರೆಯಾಗಿ ಈ ಪ್ರಪಂಚವೇ ತೋರುತ್ತದೆ.
ಹ್ಮ್
ಮತ್ತೆ ಅದರಲ್ಲಿ ನಮಗೆ ಅನ್ಯವಾದದ್ದು ಯಾವುದು ಇಲ್ಲವೆಂಬುದನ್ನು
ಹ್ಮ್
ನೀವು ಯಾವ ಪ್ರಕಾರ ಸಿದ್ಧ ಮಾಡುವರಿ?
ಹ್ಮ್
ಸಿದ್ಧ ಆಗ್ಬೇಕಲ್ಲ ವಾಕ್ಯ
ಹೌದು ಹೌದು
ಎಂಬ ಪ್ರಶ್ನೆಗೆ
ಹ್ಮ್
ಅವರು ಒಂದು ದೃಷ್ಟಾಂತವನ್ನು ಕೊಟ್ಟು
ಹ್ಮ್ ಹ್ಮ್
ಈ ಎಪ್ಪತ್ತು ಮೂರನೇ ಶ್ಲೋಕದಲ್ಲಿ
ಹ್ಮ್
ಈ ಸಂಶಯಗಳಿಗೆ ಉತ್ತರವನ್ನ ಹೇಳುವ ಉಪದೇಶವನ್ನ ಮಾಡಲಿದ್ದಾರೆ.
ಹ್ಮ್
ಅದು ಹೇಗೆ ಅಂದ್ರೆ,
ಹ್ಮ್
ಶ್ಲೋಕದ ನಿಜವಾದ ಅರ್ಥ ಏನಂದ್ರೆ,
ಹ್ಮ್
ಸರ್ವವು ಪರಮಾತ್ಮನೆಂದು ಜ್ಞಾನಿಯು ಸಂಚಾರ ಮಾಡ್ತಾನಂದ್ರೆ.
ಹ್ಮ್
ಜ್ಞಾನಿಯ ಸಂಚಾರ ಹೇಗೆ ಅಂದ್ರೆ
ಹ್ಮ್
ಸರ್ವವೂ ಪರಮಾತ್ಮವೆಂದು.
ಹ್ಮ್
ಅದಕ್ಕೆ ಹೇಗೆ ಸಾಧ್ಯ ಅಂದ್ರೆ,
ಹ್ಮ್
ವಾರ್ಧೌ ಫೇನ ತರಂಗ ಬುದ್ಬುದ ಚಯಾನಪಿ ಭಿನ್ನಾತ್ ವ್ಯಾಪೃತೆ ತಾದಾತ್ಮಾನ್ ಇವ ವಸ್ತುತಃ ವಿಕೃತಿಭಿಃ ವಿಶ್ವೇ ವಿಚಿತ್ರೇ ಕೃತೇ ರೂಪಾತ್ ನಾಮ ಬಹಿ ವಿಹಾಯ ಕಲಯನ್ ಅಂತಃ
ಹ್ಮ್ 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 ಹ್ಮ್
ಚಿದ ಅಸ್ತಿ ಪ್ರಿಯಂ ಸರ್ವಂ ಬ್ರಹ್ಮಮಯಂ ಜಗತ್
ಹ್ಮ್
ಶ್ರುತಿ ವಚಸಿ ಆನಂದ ಅತಿ ಸ್ವ ಆತ್ಮವಿತ್.
ಹ್ಮ್
ಅಂದರೆ
ಹ್ಮ್
ಒಬ್ಬ ಆತ್ಮಜ್ಞಾನಿ
ಹ್ಮ್
ಹೇಗೆ ಎಲ್ಲವೂ ಪರಮಾತ್ಮಂತ
ಹ್ಮ್ ಹ್ಮ್
ತಿಳಿದು ಸಂಚಾರವನ್ನು ಮಾಡುತ್ತಾನೆ,
ಹ್ಮ್
ತಿಳಿದು ಯಾವ ರೀತಿ ಇರುತ್ತಾನೆ ಅನ್ನೋದಾದರೆ,
ಹ್ಮ್ ಹ್ಮ್
ಮೊದಲನೇ ಶಬ್ದ ವಾರ್ಧವ್ ಅಂದ್ರು.
ಹ್ಮ್
ಅಂದರೆ ಸಂಸ್ಕೃತದಲ್ಲಿ ವಾರ್ಧವ್ ಆದ್ರೆ ಕನ್ನಡದಲ್ಲಿ ಸಮುದ್ರ.
ಹ್ಮ್ ಹ್ಮ್
ಆ ಸಮುದ್ರದಲ್ಲಿ ಭಿನ್ನಾತ್ ಅಂದ್ರೆ ಅಂದ್ರೆ ಬೇರೆ ಬೇರೆಯಾದ, ಭಿನ್ನ ಭಿನ್ನವಾದ.
ಹ್ಮ್ ಹ್ಮ್
ಫೇನ ಅಂದ್ರೆ ನೊರೆ,
ಹ್ಮ್
ತರಂಗ ಅಂದ್ರೆ ತೆರೆ, ಬುದ್ಬುದ ಅಂದ್ರೆ ಗುರುಡೆ,
ಹ್ಮ್ ಹ್ಮ್
ಶಯಾನಾಪಿ ಅಂದ್ರೆ ಸಮೂಹಗಳನ್ನಾದರು.
ಹ್ಮ್
ಅರ್ಥಾತ್
ಹ್ಮ್
ಸಮುದ್ರದಲ್ಲಿ ತೆರೆ ನೊರೆ ಗುರುಡೆಗಳು
ಹ್ಮ್
ಭಿನ್ನ ಭಿನ್ನವಾಗಿ ತೊಡಗಿಕೊಂಡಿದ್ದರು.
ಹ್ಮ್
ಸಮುದ್ರದಲ್ಲಿ ತೆರೆ ಅಂದ್ರೆ ಅಲೆ,
ಹ್ಮ್
ನೊರೆ ಅಂದ್ರೆ ಬುರುಗು, ಬುದ್ಧದ ಅಂದ್ರೆ ಗುರುಳೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಯಾಕೆ ಕಾಣ್ತಾವಲ್ಲ?
ಹೌದು.
ಅಲೆ ಬುರುಗಲ್ಲ, ಬುರುಗು ಗುರುಳೆ ಅಲ್ಲ.
ಹ್ಮ್ ಹೌದು.
ಆದರೂ ಒಂದೇ ಸಮುದ್ರದಲ್ಲಿ ಮೂರು ಬೇರೆ ಬೇರೆಯಾಗಿದ್ದರೂ ಕೂಡ
ಹ್ಮ್
ಸ್ವರೂಪದಲ್ಲಿ ಒಂದೇ ಪ್ರಕಾರ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಕಾರಣ ನಾನಾ ವಿಕಾರ ವಿಚಿತ್ರ ಕೃತಿಯಿಂದ
ಹ್ಮ್
ಜಗತ್ತಾದರೂ ನಾನಾ ವಿಕಾರ,
ಹ್ಮ್
ಸಮುದ್ರದಲ್ಲಿ ನಾನಾ ವಿಕಾರ,
ಹ್ಮ್ ಹ್ಮ್
ಅದರಂತೆ ಪ್ರಪಂಚದಲ್ಲಿ ನಾನಾ ವಿಕಾರ, ಅದರಂತೆ ಜೀವಿಗಳ ಸ್ಥೂಲ ನಾನಾ ವಿಕಾರ.
ಹ್ಮ್ ಹ್ಮ್
ಈ ವಿಚಿತ್ರ ಕೃತಿಯಿಂದ ಪ್ರಪಂಚದ ವಸ್ತುಗಳು
ಹ್ಮ್
ಬೇರೆ ಬೇರೆ ನಾಮರೂಪಗಳಿಂದ
ಹ್ಮ್
ಬಾಹ್ಯ ವೃತ್ತಿಯಲ್ಲಿ ಕಂಡು ಬಂದರು.
ಹ್ಮ್
ಬಾಹ್ಯ ಅಂದ್ರೆ ಹೊರಗಿನ ವೃತ್ತಿಯಿಂದ ನೋಡಿದ್ದಾದರೆ
ಹ್ಮ್
ಅಲೆಗಳ ವ್ಯವಹಾರವೇ ಬೇರೆ.
ಹ್ಮ್
ಆ ದೊಡ್ಡ ದೊಡ್ಡ ಅಲೆಯಲ್ಲಿ ಗುಡ್ಡದ ಆಕಾರದ ಎಷ್ಟೋ ಹಡಗುಗಳು ಕೂಡ ಒಯ್ದಾಡ್ತವು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಒಂದು ಸಲ ಬಿರುಗಾಳಿಗೆ ಬಂದಂಗ ದೊಡ್ಡ ದೊಡ್ಡ ಅಲೆಗಳು ಬಂದಾಗ ಅದರ ಶಕ್ತಿ ಎಷ್ಟಂದ್ರೆ ಹಡಗನ್ನೇ ಅಲುಗಾಡಿಸುವಂತ ಸಾಮರ್ಥ್ಯ ಎಲ್ಲಿ?
ಹ್ಮ್ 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 ಹೌದು. ಹ್ಮ್
ಬಾಹ್ಯದಲ್ಲಿ.
ಹ್ಮ್
ಗುಳ್ಳೆಗೆ ಅದು ನೀರಿನಿಂದ ಆಗಿದೆ.
ಹ್ಮ್ ಹ್ಮ್
ಗುರುಳೆಯಂತ ರೂಪ ತೊಟ್ಟಾಗ
ಹ್ಮ್
ಅದು ಇನ್ನೊಬ್ಬರನ್ನ ದಬ್ಬುವ ಶಕ್ತಿ ಇಲ್ಲ.
ಹ್ಮ್ ಹ್ಮ್
ತನ್ನನ್ನ ಯಾರಾದರೂ ಸ್ವಲ್ಪ ಮುಟ್ಟಿದ್ರೆ ಸಾಕು, ತಾನೇ ಒಡೆದೋಗುತ್ತದೆ.
ಹ್ಮ್
ಹೌದಿಲ್ರಿ?
ಹೌದು.
ಹೀಗೆ ಕಂಡು ಬಂದರು
ಹ್ಮ್ ಹ್ಮ್
ಪ್ರಪಂಚದಲ್ಲಿ
ಹ್ಮ್
ದೊಡ್ಡದು ಸಣ್ಣದು, ಸಾಮರ್ಥ್ಯವುಳ್ಳದ್ದು ಅಸಮರ್ಥವಾದದ್ದು,
ಹ್ಮ್
ಶಕ್ತಿಯಿಂದ ಕೂಡಿದ್ದು ಶಕ್ತಿಹೀನವಾದದ್ದು
ಹ್ಮ್
ಏನೇ ಕಂಡರು ಕೂಡ
ಹ್ಮ್ ಹ್ಮ್
ಅವು ಬಾಹ್ಯದ ವೃತ್ತಿ ಅಂತ.
ಹ್ಮ್ ಹ್ಮ್.
ಶರೀರ ಬಹಳ ಸದೃಢವಾಗಿತ್ತು ಅಂದ್ರೆ,
ಹ್ಮ್
ಶರೀರ ಬಹಳ ಸಾಮರ್ಥ್ಯ ಶಕ್ತಿಯಿಂದ ಕೂಡಿತ್ತು ಅಂದ್ರೆ
ಹ್ಮ್
ಆ ವ್ಯಕ್ತಿ
ಹ್ಮ್
ಒಂದು ನೂರ ಐವತ್ತು ಅಥವಾ ಎರಡು ಕ್ವಿಂಟಲ್ ಭಾರವನ್ನ
ಹ್ಮ್
ಕೆಲವು ಸಲ ಚೀಲವನ್ನ ಎತ್ತಿ ಹಾಕ್ತಾನ,
ಹ್ಮ್
ಕೆಲವು ಸಲ ಕಲ್ಲಿನ ಗುಂಡನ್ನೇ ಎತ್ತಿ ಆತ ಬಹುಮಾನವನ್ನು ಗೆಲ್ಲುತ್ತಾನೆ.
ಹ್ಮ್ ಹ್ಮ್
ಅದೇ ಪ್ರಕಾರ ಇನ್ನೊಬ್ಬನ ಶರೀರದ
ಹ್ಮ್
ಮನೆಯಲ್ಲಿರುವಂತಹ ಸಣ್ಣ ಗುಂಡ ಕಲ್ಲನ್ನು ಕೂಡ ಎತ್ತದೆ ಆಗುವಂತ ನಿಶಕ್ತನಾಗಿದ್ದವನು ಆರ.
ಹ್ಮ್ ಹ್ಮ್
ಅವರಿಗೆ ಒಂದೇನು ಎತ್ತಕ್ಕೆ ಆಗಲ್ಲ ಅವ್ರು.
ಹ್ಮ್
ಕಾರಣ ಏನಂದ್ರೆ ಶರೀರ ಒಂದೇ,
ಹ್ಮ್
ಆದರೆ ವೃತ್ತಿಗಳು ಬೇರೆ ಬೇರೆ ಅಂತ.
ಹ್ಮ್ ಹ್ಮ್
ಕಾರಣ ಶಕ್ತಿಗೆ ಅನುಸಾರವಾಗಿ
ಹ್ಮ್
ಇವೆಲ್ಲವೂ ಶರೀರಕ್ಕೆ ಸಂಬಂಧಪಟ್ಟಂತವೇ ವಿನಃ ಇವು ಆತ್ಮನಿಗೆ ಸಂಬಂಧಪಟ್ಟಂತವು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಬಾಹ್ಯ ವ್ಯಕ್ತಿಯಲ್ಲಿ ಕಂಡು ಬಂದರೂ ಆತ್ಮಜ್ಞಾನಿಯು ಅವುಗಳನ್ನು ಬಿಟ್ಟು
ಹ್ಮ್ ಹ್ಮ್ ಹ್ಮ್
ಅಂತರ ವೃತ್ತಿಯಾದಂತ ಅಸ್ಥಿ ಭಾತಿ ಪ್ರಿಯವಾದ ಆತ್ಮವೇ ಎಂದು ತಿಳಿಯುತ್ತಾನೆ.
ಹ್ಮ್ ಹ್ಮ್
ಅವನ ತಿಳುವಳಿಕೆಯಲ್ಲಿ ಭಾವ ಹೇಗಿದೆ?
ಹ್ಮ್ ಹ್ಮ್
ಒಳಗಿನ ಅಸ್ಥಿಭಾತಿ ಪ್ರಿಯವಾದ ಸತ್ಯ ವಸ್ತುವೇ ನೋಡುತ್ತಾನೆ ವಿನಃ ಬಾಹ್ಯದ ವೃತ್ತಿಯನ್ನ ನಾಮ ರೂಪವನ್ನ ನೋಡಲಿಕ್ಕೆ ಹೋಗೋದಿಲ್ಲ.
ಹ್ಮ್ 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 ಹ್ಮ್
ಕಾರಣ ಈ ತಿಳುವಳಿಕೆಯಿಂದನೇ
ಹ್ಮ್
ಸರ್ವಂ ಬ್ರಹ್ಮಮಯಂ ಜಗತ್.
ಹ್ಮ್ ಹ್ಮ್
ಅವನ ದೃಷ್ಟಿಯಲ್ಲಿ ಎಲ್ಲ ಹದಿನಾಲ್ಕು ಲೋಕಗಳು ಕೂಡ ಬ್ರಹ್ಮಮಯ
ಹ್ಮ್ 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 ಹ್ಮ್
ಎಂಬ ಶ್ರುತಿ ವಚನವೇ ಪ್ರಮಾಣವಾಗಿರುತ್ತದೆ.
ಹ್ಮ್ ಹ್ಮ್
ಸರ್ವವು ಬ್ರಹ್ಮಯವೆಂದು ಅರಿತು ಆತ್ಮಜ್ಞಾನಿಯು ವಿಹರಿಸುತ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನೇ ವಿಷಾರ್ ವಿಶೇಷ ಅರ್ಥದಲ್ಲಿ
ಹ್ಮ್
ಸರ್ವಂ ಖಲ್ವಿದಂ ಬ್ರಹ್ಮ
ಹ್ಮ್
ಎಂಬ ಶ್ರುತಿ ಅನುಸಾರವಾಗಿ ಆತ್ಮವ್ಯಕ್ತನಾದ ಜ್ಞಾನಿಯು
ಹ್ಮ್
ನಾಮ ರೂಪಗಳಿಂದ ನೆಗಳಿ ತೋರುವ
ಹ್ಮ್
ಸಕಲ ಪ್ರಪಂಚವನ್ನು
ಹ್ಮ್ ಹ್ಮ್
ನಾಮ ರೂಪದಿಂದ ನೆಗಳಿ ಅಂದ್ರೆ ಹುಟ್ಟಿ
ಹ್ಮ್ ಹ್ಮ್
ಹುಟ್ಟಿ ಮತ್ತೆ ತೋರ್ತಾವ.
ಹ್ಮ್ ಹ್ಮ್
ಏನೇ ಒಂದು ಹುಟ್ಟಿದೆ ಅಂದ್ರೆ
ಹ್ಮ್
ಒಂದು ಸಣ್ಣ ಬೆಕ್ಕು ಮನೆಯಲ್ಲಿ ನಾಲ್ಕು ಮರಿನ ಹಾಕಿದ್ರೆ
ಹ್ಮ್
ಅಥವಾ ಸಾಕಿದ ಒಂದು ನಾಯಿ ಒಂದು ಆರು ಮರಿಗಳನ್ನ ಹುಟ್ಟಿಸಿದ್ದರೆ
ಹ್ಮ್ ಹ್ಮ್
ಅವು ಹುಟ್ಟ್ಯಾವ ಅಂದ್ಮೇಲೆ ಅವು ತೋರ್ತಾವ ನೋಡ್ರಿ.
ಹ್ಮ್ ಹ್ಮ್
ತೋರಿದ ಮೇಲೆ ಅವಕ್ಕೊಂದು ನಾಮ ಅದ್ ನೋಡ್ರಿ.
ಹ್ಮ್
ನಾಮ ಅದ. ಏನ್ ನಾಮ? ಬೆಕ್ಕಿನ ಮರಿಗೆ ಬೆಕ್ಕು,
ಹ್ಮ್
ನಾಯಿಗೆ ನಾಯಿ ಮರಿ.
ಹ್ಮ್
ಯಾವಾಗ ಹುಟ್ಟಿದವು ಆ ಕ್ಷಣದಲ್ಲೇ ಅವಕ್ಕೆ ಒಂದು ಹೆಸರು ಬಂತು.
ಹ್ಮ್ ಹ್ಮ್
ಆ ಹೆಸರುಗಳ ಯಾಕೆ ಬಂತು ಅಂದ್ರೆ ಅವುಗಳ ರೂಪ ಭೇದದಿಂದ.
ಹ್ಮ್ ಹ್ಮ್ ಹ್ಮ್
ರೂಪ ಭೇದದಿಂದ
ಹ್ಮ್
ಎಂದೂ ಬೆಕ್ಕಿನ ಮರಿ ನಾಯಿ ಮರಿ ಆಗೋದಿಲ್ಲ,
ಹ್ಮ್ ಹ್ಮ್
ನಾಯಿಯ ಮರಿ ಬೆಕ್ಕಿನ ಮರಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಇವೆಲ್ಲ ನಾಮರೂಪ ಭೇದದಿಂದ ಹುಟ್ಟಿದ್ದೇ ಜಗತ್ತು.
ಹ್ಮ್ ಹ್ಮ್
ಇದರಲ್ಲಿ ಅಸ್ಥಿಭಾತಿ ಪ್ರಿಯಾತ್ಮಕ ರೂಪದಿಂದ ಈಕ್ಷಿಸಿ
ಹ್ಮ್ ಹ್ಮ್
ಹೊರಗಣ್ಣಿನಿಂದ ನಾಮರೂಪವನ್ನು ನೋಡ್ತಾರೆ,
ಹ್ಮ್
ಒಳಗಣ್ಣಿನಿಂದ ಸರ್ವರ ಅಂತರ್ಯಾಮಿಯಾಗಿ ಇರುವಂತ ಪರಿಪೂರ್ಣ ಆತ್ಮನನ್ನೇ ಕಾಣ್ತದವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸರ್ವಾತ್ಮನು ನಾನೇ ಎಂದು ತಿಳಿದು ವ್ಯವಹರಿಸುತ್ತೇನೆ.
ಹ್ಮ್ ಹ್ಮ್ ಹ್ಮ್
ನನ್ನಲ್ಲಿ ಇದ್ದಂತ ಅರಿವು, ನನ್ನಲ್ಲಿ ಇದ್ದಂತ ಪರಮಾತ್ಮ
ಹ್ಮ್ ಹ್ಮ್
ಅಲ್ಲಿ ನನಗೆ ಯಾವುದು ತೋರ್ತದ ಅದ್ರೊಳಗೆ ಎರೆಬೇಕಂತ.
ಹ್ಮ್
ಈ ರೀತಿ ನೋಡುವ ದೃಷ್ಟಿಯಿಂದ
ಹ್ಮ್ ಹ್ಮ್
ಸರ್ವರಿಗೆ ಸುಲಭವಾಗಿ ತಿಳಿಯುವಂತೆ
ಹ್ಮ್
ಗ್ರಂಥಕರ್ತರು ಸಮುದ್ರ ಉಪಮಾನವನ್ನು ಕೊಟ್ಟಿರುತ್ತಾರೆ.
ಹ್ಮ್ ಹ್ಮ್ ಹ್ಮ್
ದೃಷ್ಟಾಂತವನ್ನು ಕೊಟ್ರು ಅವರು.
ಹ್ಮ್ ಹ್ಮ್
ಸಮುದ್ರದ ನೀರು ನಾನಾ ಬಗೆಯಾಗಿ ತೋರುವ
ಹ್ಮ್
ತೆರೆ ನೊರೆ ಗುರುಳೆಗಳಿಗೆಲ್ಲ
ಹ್ಮ್
ಆಧಾರ ಯಾವುದು, ಅಧಿಷ್ಠಾನ ಯಾವುದಂದ್ರೆ
ಹ್ಮ್
ಅದು ನೀರು ಅಂತ.
ಹ್ಮ್
ಸಮುದ್ರದ ನೀರೇ ಆಧಾರ ಅಥವಾ ಅಧಿಷ್ಠಾನ.
ಹ್ಮ್ ಹ್ಮ್
ಆ ನೀರು
ಹ್ಮ್
ಕೆಲವು ಸಲ ಏನಾಗ್ತದಂದ್ರೆ
ಹ್ಮ್
ನೀರಂತ ಕರೆಯೋದಿಲ್ಲ ನಾವು,
ಹ್ಮ್
ಅಲೆಗಳಂತ ಕರೆದೇವಿ,
ಹ್ಮ್ ಹ್ಮ್
ಗುರುಳೆಗಳಂತ ಕರೆದೇವಿ, ಬುದ್ಧದ ಅಂತ ಕರೆದೇವಿ.
ಹ್ಮ್ ಹ್ಮ್
ಯಾಕಂದರೆ ಆ ನೀರು ಬೇರೆಯ ರೂಪವಾಗಿ ತೋರುವ ಕಾರಣದಿಂದ
ಹ್ಮ್ ಹ್ಮ್ ಹ್ಮ್
ಆ ತೋರುವ ನಾಮರೂಪಗಳನ್ನೇ ನೋಡಿ ನಾವು ನೀರನ್ನ ಬಿಟ್ವಿ,
ಹ್ಮ್ ಹ್ಮ್
ತೆರೆ ನೊರೆ ಗುರುಳೆಗಳಂತ ಬೇರೆ ಬೇರೆಯಾಗಿ ಭಾವನೆಯನ್ನು ಪಟ್ಟಂತೆ
ಹ್ಮ್ ಹ್ಮ್
ಆ ಸಮುದ್ರದ ಜಲವೇ ಆಗಿರುತ್ತದೆ.
ಹ್ಮ್
ಅವೆಲ್ಲವೂ ನೀರು ಬಿಟ್ಟು ತೋರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಲೆಯಾಗಿ ತೋರುವಾಗ ನೀರಾದ,
ಹ್ಮ್
ಬುರುಗಾಗಿ ತೋರುವಾಗ ನೀರಾದ, ಗುರುಳೆಯಾಗಿ ತೋರುವಾಗ ನೀರೇ ಆದ.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿ ತೆರೆ ಇಲ್ಲ,
ಹ್ಮ್ ಹ್ಮ್
ಗುರುಳೆ ಇಲ್ಲ, ಅಥವಾ ಬುರುಗೂ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಇರೋದೇನದಮ್ಮ ಬರೇ ನೀರು.
ಹ್ಮ್
ಆದರೆ ತೋರುವುದು ಬೇರೆ ಬೇರೆ ಆಕಾರವಾಗಿ,
ಹ್ಮ್
ಬೇರೆ ಬೇರೆ ಆಕಾರವಾಗಿ ತೋರಿದರೂ ಕೂಡ
ಹ್ಮ್
ಅದರ ಅಂತರಂಗದ ವಿಚಾರವನ್ನ ಮಾಡಿದಾಗ ಅದು ನೀರೇ ನೀರೇ ನೀರು.
ಹ್ಮ್ ಹ್ಮ್
ಅದರಂತೆ
ಹ್ಮ್
ಆ ತೆರೆ ನೊರೆಗಳೆಲ್ಲ ಆ ಜಲವು ಅಸ್ಥಿ ಭಾತಿ ಪ್ರಿಯ ರೂಪದಿಂದ ಆಧಾರ ಅಧಿಷ್ಠಾನ ಅನುಸೂತವಾಗಿರುತ್ತದೆ.
ಹ್ಮ್ ಹ್ಮ್
ಅದಕ್ಕೆ ಆಧಾರ ಯಾವಮ್ಮ? ನೀರೇ.
ಹ್ಮ್
ಅದಕ್ಕೆ ಅಧಿಷ್ಠಾನ ಯಾವುದು? ನೀರೇ.
ಹ್ಮ್
ಅನುಸೂತಿ ಅಂದ್ರೆ ನೀರನ್ನು ಬಿಟ್ಟು ಎಂದೂ ತೋರಕ್ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀರ್ ಹಿಡ್ಕಂಡೆ ತೋರ್ಬೇಕಾಗ್ತದಂದ್ರೆ
ಹ್ಮ್ ಹ್ಮ್
ಎಲ್ಲವೂ ನೀರಿನ ಸ್ವರೂಪವೇ ಇದ್ದಂತೆ.
ಹ್ಮ್ ಹ್ಮ್
ಅದರಂತೆ ಹೇಗೋ ಹಾಗೆ ಬಗೆ ಬಗೆಯ ನಾಮ ರೂಪಗಳನ್ನು ಹಿಡಿದುಕೊಂಡು
ಹ್ಮ್ ಹ್ಮ್ ಹ್ಮ್
ತೋರುವ ಪ್ರಪಂಚ ಪದಾರ್ಥಗಳೆಲ್ಲವೂ
ಹ್ಮ್
ಬ್ರಹ್ಮವೇ ಆಧಾರ,
ಹ್ಮ್
ಬ್ರಹ್ಮವೇ ಅಧಿಷ್ಠಾನ,
ಹ್ಮ್
ಬ್ರಹ್ಮವೇ ಅಸ್ಥಿ ಭಾತಿ ಪ್ರಿಯಾತ್ಮಕವಾಗಿ.
ಹ್ಮ್ ಹ್ಮ್
ಈ ಜಗತ್ ಪದಾರ್ಥಗಳೆಲ್ಲವೂ
ಹ್ಮ್
ನಾಮರೂಪ ಕ್ರಿಯಾತ್ಮಕವಾಗಿವಂತೆ.
ಹ್ಮ್ ಹ್ಮ್
ನಾಮರೂಪದಿಂದ ಕ್ರಿಯೆ ಮಾಡ್ತಾವ.
ಹ್ಮ್
ಆ ನಾಮರೂಪ ಮೂಲವಾದ
ಹ್ಮ್
ಆಧಾರವಾದಲ್ಲಿ ಲೀನವಾದಾಗ
ಹ್ಮ್
ಕ್ರಿಯೆಗಳು ನಿಂತೋಗ್ತಾವ.
ಹ್ಮ್ ಹ್ಮ್
ಸಮುದ್ರ ಶಾಂತ ಆದಾಗ ಅಲ್ಲಿ ಯಾವ ಕ್ರಿಯೆ ಇಲ್ಲ. ಅಲೆಯಾಗುವ ಕ್ರಿಯೆ ನಿಂತೋಗ್ಯದ, ಬುದ್ಬುದ ನಿಂತೋಗ್ಯದ, ಗುರುಳೆಗಳು ನಿಂತೋದು. ಯಾವಾಗ? ಕ್ರಿಯೆಗ ರಹಿತವಾದಾಗ. ಕ್ರಿಯೆ ಮಾಡುವಾಗ ಭಿನ್ನವಾಗಿ ಕಾಣ್ತದ, ಅಕ್ರಿಯವಾದಾಗ ಅದು ಒಂದೇ ಆಗಿ ಕಾಣ್ತದೆ, ಏಕ. ಅದೇ ರೀತಿ ನಾಮರೂಪಾತ್ಮಕವಾಗಿ ಕ್ರಿಯೆಯನ್ನ ಮಾಡುವಂತ ಈ ಪ್ರಪಂಚ ಏನು ವ್ಯವಹಾರ ಅದ, ವ್ಯವಹಾರ ಮಾಡುವಾಗ ಬೇರೆ ಅಂತ ಕಾಣ್ತದ. ಈ ವ್ಯವಹಾರ ಎಲ್ಲವೂ ಸ್ತಬ್ಧ ಆದಾಗ ಪರಬ್ರಹ್ಮನೇ ಕಾಣ್ತದೆ. ಪರಬ್ರಹ್ಮನ ಬಿಟ್ಟು ನಾಮರೂಪ ಇಲ್ಲ, ನಾಮರೂಪವನ್ನು ಬಿಟ್ಟು ಪರಮ ಪರಬ್ರಹ್ಮ ಇಲ್ಲ ಅಂತ. ಕಾರಣ, ಬಾಹ್ಯ ದೃಷ್ಟಿಯಿಂದ ಅಜ್ಞರು ನಾಮರೂಪ ಕ್ರಿಯೆಗಳನ್ನ ವೀಕ್ಷಿಸಿದರೆ ಅಜ್ಞಾನಿಗಳು ನಾಮ ಮತ್ತು ರೂಪದ ಕ್ರಿಯೆಗಳನ್ನೇ ನೋಡಿದರು ವಿನಃ ಅಸ್ಥಿಭಾತಿ ಪ್ರಿಯಾತ್ಮಕವಾಗಿ ನೋಡುವುದರಿಂದ ಅಸ್ಥಿ ಭಾತಿ ನಾಮ ರೂಪ ಕ್ರಿಯೆಗಳನ್ನ ವೀಕ್ಷಿಸಿದರೆ ಅಜ್ಞಾನಿಗಳು, ಜ್ಞಾನಿಗಳು ಅಂತರ್ದೃಷ್ಟಿಯಿಂದ ಅಂದರೆ ಅಂತರ್ಮುಖ ವೃತ್ತಿಯಿಂದ ತಜ್ಞರು ಅಂದ್ರೆ ಜ್ಞಾನಿಗಳು ಅಸ್ಥಿ ಭಾತಿ ಪ್ರಿಯ ರೂಪವಾದ ಬ್ರಹ್ಮನನ್ನೇ ವೀಕ್ಷಿಸುತ್ತಾರೆ. ಸಮುದ್ರದ ದಂಡೆಯಲ್ಲಿ ಹುಡುಗರನ್ನ ಕರ್ಕೊಂಡು ಹೋಗಿ ಪ್ರವಾಸಕ್ಕೆ ನಿಂತಾಗ ದೊಡ್ಡವರಿಗೂ ಕೂಡ ಆಶ್ಚರ್ಯವನ್ನ ತರುವಂತ ಕ್ರಿಯೆಗಳನ್ನು ನೋಡ್ತೀವಿ. ಎಂಥ ಅಲೆಗಳು, ಎಂತೆಂತ ಹನಿಗಳು, ಎಷ್ಟು ಎತ್ತರಕ್ಕೆ ಹೋಗುವವು, ಎಷ್ಟು ದೂರ ದೂರ ಬಂದು ಅಲೆಗಳು ಬಡಿಯುವವು, ಇವೆಲ್ಲವನ್ನು ನೋಡ್ತಾ ನೋಡ್ತಾ ನಿಂತಂಗೆಲ್ಲ ಮೈನೇ ಮರ್ತು ಬಿಡ್ತೀವಿ ಸ್ವಲ್ಪ. ಆದ್ರೆ ಯಜಮಾನ್ರು ಸ್ವಲ್ಪ ಗೊತ್ತಿದ್ದರೆ ಹೇಳ್ತಾರೆ, ಏನ್ ಅಷ್ಟು ನೋಡ್ತರೋ ಬರೀ ನೀರಾವರ ಏನಾವಂತ ಅವರಂತಾರೆ.
ಹೌದಲ್ಲ?
ಹೌದು.
ಹೌದು.
ಬರೀ ನೀರ ಅವನು ಬರೀ ನೀರ್ ನೋಡಕ್ ನೋಡಕ್ ಎಷ್ಟು ಜನ ಎಲ್ಲಿದ್ದ ಎಲ್ಲಿಗ್ ಬಂದವ
ಹ್ಮ್
ಹ್ಮ್
ಎಂದು ಇವರು ನೀರೇ ನೋಡಿಲ್ಲೇನಂತ ಅವ್ರು ಅಂತಿರ್ತಾರೆ.
ಹ್ಮ್
ಹ್ಮ್
ಅದ್ರಂಗ ಅಜ್ಞಾನಿಗಳಾದಂಥವರಿಗೆ
ಹ್ಮ್
ಈ ತರ ಆಶ್ಚರ್ಯ ಪಟ್ರೆ
ಹ್ಮ್
ಹ್ಮ್
ಜ್ಞಾನಿಗಳು ಈ ತರ ವಿಚಾರವನ್ನು ಮಾಡ್ತಾರ ಅವ್ರು.
ಹ್ಮ್
ಹ್ಮ್
ಎಲ್ಲವೂ ಬ್ರಹ್ಮ ಸ್ವರೂಪ ಅದ, ಏನ್ ನೋಡ್ತಾರಂತ ಅವರಂತ.
ಹ್ಮ್
ಹೀಗೆ ನೋಡುವ ದೃಷ್ಟಿಯಲ್ಲಿ ಒಂದೇ ಸಮುದ್ರವನ್ನು ನೋಡಿದ್ರು ಕೂಡ ನೋಡುವರ ದೃಷ್ಟಿಯಲ್ಲಿ ಭಿನ್ನತೆ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಂತೆ ಒಂದೇ ನಾಮರೂಪಾತ್ಮಕ ಅಸ್ಥಿಭಾತಿ ಪ್ರಿಯ ರೂಪಾತ್ಮಕವಾದ ಈ ಜಗತ್ತನ್ನ ಅಜ್ಞರ ದೃಷ್ಟಿಯಲ್ಲಿ ನೋಡುವಾಗ ಒಂದು ಪ್ರಕಾರ, ಜ್ಞಾನಿಯ ದೃಷ್ಟಿಯಿಂದ ನೋಡುವಾಗ ಇನ್ನೊಂದು ಪ್ರಕಾರ ಕಾಣ್ತದೆ ವಿನಃ ಎರಡು ಪ್ರಕಾರವಾದದ್ದಿಲ್ಲ.
ಹ್ಮ್ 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 ಹ್ಮ್
ಈ ರೀತಿ ನೋಡಿದ್ದೆಲ್ಲವೂ ತನ್ನ ಆತ್ಮರೂಪವೇ ಎಂದು ಅರಿತು ಅಳವಡಿಸಿಕೊಂಡು ವ್ಯವಹರಿಸುತ್ತಾರೆ.
ಹ್ಮ್ ಹ್ಮ್
ನೋಡಿದ್ದೆಲ್ಲವೂ ಆತ್ಮಸ್ವರೂಪ
ಹ್ಮ್ ಹ್ಮ್
ಅಂತ ವ್ಯವಹಾರ ಮಾಡ್ತಾರ ವಿನಃ
ಹ್ಮ್
ಸಮುದ್ರ ಜಲಕನ್ಯವಾಗಿ ತೆರೆ ನೊರೆಗಳು ಇಲ್ಲದಿರುವಂತೆ.
ಹ್ಮ್ ಹ್ಮ್
ಸಮುದ್ರದ ಜಲ ಅಂದ್ರೆ ನೀರು, ಆ ನೀರಿಗೆ ಅನ್ಯ ಅಂದ್ರೆ ಬೇರೆ, ಆ ಬೇರೆಯಾಗಿ ಯಾವ ತೆರೆಗಳು ನೊರೆಗಳು ಇಲ್ಲದಿರುವಂತೆ
ಹ್ಮ್ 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 ಹ್ಮ್
ನನ್ನ ಸ್ವರೂಪಕ್ಕೆ ಅನ್ಯವಾಗಿ
ಹ್ಮ್
ಯಾವ ವಸ್ತುವು ತೋರುವುದಿಲ್ಲವೆಂದು
ಹ್ಮ್
ಖಚಿತವಾಗಿಯೇ ತಿಳಿದು
ಹ್ಮ್
ಬ್ರಹ್ಮವೆತ್ತನು ಆನಂದದಿಂದ ವಿಹರಿಸುವನು ಎಂಬ ಭಾವ.
ಹ್ಮ್ ಹ್ಮ್
ಅದಕ್ಕೆ ಹೇಗೆ ತಿರುಗಾಡ್ತಾನ ಅಂತ ಕೇಳಿರಿ,
ಹ್ಮ್
ಅವತಾರಕ್ಕೆಲ್ಲಿ ಪ್ರಶ್ನೆಯನ್ನು ಮಾಡಿರಿ.
ಹ್ಮ್
ಅದಕ್ಕಾಗಿ ಸರ್ವವೂ ನಾನೇ ಅಂತ ತಿಳಿದನ.
ಹ್ಮ್
ಇದಕ್ಕೆ ಪ್ರಮಾಣವೇ ಸಮುದ್ರ.
ಹ್ಮ್
ಪ್ರಮಾಣ ಶ್ರುತಿ ಸಮುದ್ರ ದೃಷ್ಟಾಂತ.
ಹ್ಮ್ ಹ್ಮ್
ಈ ರೀತಿಯಾಗಿ ತೋರಿದ್ದೆಲ್ಲವೂ ತನ್ನ ಸ್ವರೂಪವೇ ಅಂತ ತಿಳಿದುಕೊಳ್ಳುತ್ತಾನೆ ಅಂತ ಈ ಶ್ಲೋಕದಲ್ಲಿ ಹೇಳಿ,
ಹ್ಮ್
ಶರಧಿಯಲ್ಲಿ ಪ್ರತ್ಯೇಕ ತೆರೆ ನೊರೆಗಳು ಉದ್ಭವಿಸಿ ತರ ತರದ ವಿಧದಿಂದ ಕಂಡರೆ ಅವು ತೋಯಮಯ.
ಹ್ಮ್ ಹ್ಮ್ ಹ್ಮ್
ತೋಯ ಅಂದ್ರೆ ನೀರು ಅಂತ.
ಹ್ಮ್ ಹ್ಮ್
ನಾನಾ ಪ್ರಕಾರವಾಗಿ ತೋರಿದರೂ ನಾನಾ ವಿಧದಿಂದ ಕಂಡರೂ ಕೂಡ ಅವು ಜಲಮಯ, ತೋಯಮಯ
ಹ್ಮ್ ಹ್ಮ್
ಇರುವುದು ಎಂದು ಅರಿವಂತೆ.
ಹ್ಮ್
ವಿಶ್ವ ವಿಕೃತಗಳಾಗಿ ಸೋಜಿಗದೆ ತೋರುತ್ತಿರುವ
ಹ್ಮ್
ಸೋಜಿಗಂತ ಕರೆದರ ಮಿದ್ಕ ನಾನಾ ಆಶ್ಚರ್ಯಕರವಾಗಿ ತೋರುತ್ತದೆ ಜಗತ್ತು.
ಹ್ಮ್ ಹ್ಮ್
ಎಷ್ಟೇ ರೀತಿ ತೋರಿದ್ರು ಕೂಡ ಪರಿ ಪರಿಯ ಘಟ ಪಟಂಗಣ ನಾಮರೂಪಗಳ ನೆರೆಬಿಡುತ್ತೆ.
ಹ್ಮ್ ಹ್ಮ್
ಅಸ್ಥಿ ಚಿತ್ತು ಸುಖವರಿತು
ಹ್ಮ್
ಸರ್ವವು ಪರಮಾತ್ಮಮಯವೆಂಬ
ಹ್ಮ್
ಸರ್ವವು ಪರಮಾತ್ಮಮಯವೆಂಬ ಶ್ರುತಿ ವಾಕ್ಯದಂತೆ ಸುಜ್ಞಾನಿ ಸಹ ವಿಹಯಪನು ಐಸೆ ಈ ರೀತಿಯಾಗಿ ಇರುವನು ಹೀಗೆ ಅಂತ ಈ ಶ್ಲೋಕವನ್ನ ಹೇಳಿದ್ರಮ್ಮ.
ಹ್ಮ್ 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 ಹ್ಮ್
ಈಗ ಇದನ್ನ ಕೇಳಿದ ಮೇಲೆ
ಹ್ಮ್
ಸರ್ವಂ ಕಲ್ವಿದಂ ಬ್ರಹ್ಮ ಎಂಬ ಶ್ರುತಿಗೆ ಅನುಸಾರವಾಗಿ
ಹ್ಮ್
ಎಲ್ಲವೂ ಬ್ರಹ್ಮವೇ,
ಹ್ಮ್
ಎಲ್ಲವೂ ನನ್ನ ಆತ್ಮ ಸ್ವರೂಪವೇ
ಹ್ಮ್
ಅಂತ ಹೇಳಿದಂಗೆ ಆಯಿತು.
ಹ್ಮ್
ಆದರೆ
ಹ್ಮ್
ಎಲ್ಲವೂ ಆತ್ಮ ಸ್ವರೂಪವೆಂದು ಒಪ್ಪಿಕೊಂಡರೆ
ಹ್ಮ್
ಈ ತೋರುವ ಜಗತ್ತು,
ಹ್ಮ್
ತೋರುವ ದೇಹ
ಹ್ಮ್
ಮತ್ತು ತೋರುವ ಅವಸ್ಥೆ,
ಹ್ಮ್
ಜಾಗ್ರ ಸ್ವಪ್ನ ಸುಸುಪ್ತಿ ಅವಸ್ಥೆಗಳು
ಹ್ಮ್
ಅನಾತ್ಮವೆಂತಲೂ
ಹ್ಮ್
ಅನಿತ್ಯವೆಂತಲೂ ಹೇಳ್ತಾರೆ.
ಹ್ಮ್ ಹ್ಮ್
ಎಲ್ಲವೂ ನನ್ನ ಆತ್ಮ ಸ್ವರೂಪ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತೆ ನೀವು ಮೊದಲು ಹೇಳಿದಂತ
ಹ್ಮ್
ಅನಾತ್ಮ ದೇಹ ಅಂತ ಹೇಳಿದ್ರಿ, ಜಗತ್ತು ಅನಾತ್ಮ ಅನಿತ್ಯ ಅಸತ್ ಅಂತ ಹೇಳಿರಿ.
ಹ್ಮ್
ಈ ಎಲ್ಲವೂ ಆತ್ಮ ಸ್ವರೂಪ ಅಂತ ಹೇಳ್ತೀರಿ.
ಹ್ಮ್
ಈಗ ಹೇಳುವುದಕ್ಕೂ ಹಿಂದೆ ಹೇಳಿದ್ದನ್ನ ವಿಚಾರ ಮಾಡಿದರೆ
ಹ್ಮ್
ಪೂರ್ವ ಅಂದ್ರೆ ಮೊದಲು ಹೇಳಿದ್ದು, ಅಪರ ಅಂದ್ರೆ ಈಗ ಹೇಳಿದ್ದು
ಹ್ಮ್ ಹ್ಮ್
ವಿಚಾರ ಮಾಡಿ ನೋಡಿದರೆ ನಿಮ್ಮ ಹೇಳಿಕೆಯಲ್ಲಿ ಪರಸ್ಪರ ವಿರೋಧವೇ ಇರುತ್ತದೆ.
ಹ್ಮ್ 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 ಹ್ಮ್
ವಿರೋಧ ಅಂತ ಹೇಳಿದಂಗೆ ಆಯ್ತಲ್ಲಮ್ಮ.
ಹೌದು.
ಮೊದಲು ಹೇಳಿದ್ದೆ ಬೇರೆ, ಈಗ ಹೇಳೋದು ಬೇರೆ.
ಹ್ಮ್
ಇರುತ್ತದೆ. ಅಂದರೆ
ಹ್ಮ್.
ಎಲ್ಲವೂ ಆತ್ಮವೆಂಬಲ್ಲಿ ಅನಾತ್ಮ ವಸ್ತು ಇರಬಾರದು.
ಹ್ಮ್ ಹ್ಮ್.
ಹೌದಿಲ್ಲ?
ಹ್ಮ್. ಹ್ಮ್.
ತೋರುವುದೆಲ್ಲವೂ ಅನಾತ್ಮ ವಸ್ತು ಎಂಬಲ್ಲಿ
ಹ್ಮ್.
ತೋರುವುದೆಲ್ಲವೂ ಅನಾತ್ಮ ಅಂದಮೇಲೆ ಆತ್ಮ ವಸ್ತು ಬೇರೆ ಇರಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಕಾಣುವುದು ಅನಾತ್ಮ ವಸ್ತು ಅಂತ ಹೇಳಿ
ಹ್ಮ್. ಹ್ಮ್.
ಅಂದರೆ
ಹ್ಮ್.
ಆ ಅನಾತ್ಮ ವಸ್ತುವಲ್ಲಿ ಆತ್ಮ ವಸ್ತು ಬೇರೆನೇ ಇರಬೇಕಾಗ್ತದೆ.
ಹ್ಮ್. ಹ್ಮ್.
ಯಾಕಂದ್ರೆ ಅದು ಆತ್ಮಂದಿರಿ, ಇದು ಅನಾತ್ಮಂದಿರಿ.
ಹ್ಮ್. ಹ್ಮ್.
ಆತ್ಮ ಎಂದೂ ಅನಾತ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾನು ಹೇಳಿರಿ.
ಹ್ಮ್.
ಹಾಗೆ ಹೇಳಿದಾಗ
ಹ್ಮ್.
ಆತ್ಮವಸ್ತುವನ್ನು ಬೇರೆಯಾಗಿ ತಿಳಿಯದೆ
ಹ್ಮ್.
ಈ ದೇಹಾದಿ ಪ್ರಪಂಚಕ್ಕೆ ಆತ್ಮ ಆತ್ಮತ್ವವನ್ನು ಹೇಳಿದರೆ
ಹ್ಮ್.
ನಾಸ್ತಿಕ ಮತ ಅವಲಂಬನೆಗೆ ಎಡೆ ಮಾಡಿಕೊಟ್ಟಂತಾಗಲೆಲ್ಲವೇ?
ಹ್ಮ್. ಹ್ಮ್.
ಚಾರ್ವಾಕರ ಮತ, ಅನಾಸ್ತಿಕರ ಮತ, ನಾಸ್ತಿಕರ ಮತ ಅದಕ್ಕೆ ಒಪ್ಪಿಕೊಂಡಂಗಾಗ್ತವ.
ಹ್ಮ್. ಹ್ಮ್.
ನಿಮ್ಮ ವೇದಾಂತ ಮತದಲ್ಲಿ ಬೇರೆ ಏನು ಭಿನ್ನ ಆದ ಅಂತ ಸಂಶಯ ಬರ್ತದ
ಹ್ಮ್. ಹ್ಮ್. ಹ್ಮ್.
ಎಂಬ ಪ್ರಶ್ನೆಗೆ
ಹ್ಮ್. ಹಲೋ ಹಲೋ.